ಹೆಲೋ, ನಮಸ್ತೆ ವೀಕ್ಷಕರೇ. ಇಂದು News43 India ತಂಡ ಕನೆಕ್ಟ್ ಇಂಡಿಯಾ ಮೀಡಿಯಾ ನೆಟ್ವರ್ಕಿಂಗ್ ಗ್ರೂಪ್ನಿಂದ ಧಾರವಾಡ ಲೋಕಸಭಾ ಕ್ಷೇತ್ರದ ಧಾರವಾಡ ಜಿಲ್ಲೆಯ 69ನೇ ವಿಧಾನಸಭಾ ಕ್ಷೇತ್ರವಾಗಿರ್ತಕ್ಕಂಥ ನವಲಗುಂದ ಅಣ್ಣಿಗೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಭೇಟಿ ಕೊಟ್ಟಿದೆ. ಇಂದು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ವಿಷಯದಲ್ಲಿ ಕೋಳಿವಾಡ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಪ್ರಬಲ ಕಾಂಗ್ರೆಸ್ ಟಿಕೆಟ್ ಸೇವಾ ಆಕಾಂಕ್ಷಿಯಾಗಿರ್ತಕ್ಕಂಥ ಮಾನ್ಯ ಶ್ರೀ ಗುರುನಾಥ್ ಹಳ್ಳೂರವರು ಇವರ ವೃತ್ತಿ ಧರ್ಮಗಳನ್ನಾಗಿರಲಿ, ಜನಸೇವೆ ಜನಾರ್ದನ ಸೇವೆ ಅನ್ಕೊಂಬಂದಿರತಕ್ಕಂಥ ಸಮಾಜ ಸೇವೆಗಳನ್ನಾಗಿರಲಿ ಮತ್ತು ಜೀವನ ಕಾರ್ಯ ವೈಖರ್ಯಗಳಿಂದ ಗುರುನಾಥ್ ಅವರು ತಮ್ಮ ಹೆಸರಿನಿಂದ ಫೇಮಸ್ ಆಗಿ ಈ ಜನರಲ್ಲಿ ಮನಸ್ಸಿನಲ್ಲಿ ಹಚ್ಚಿ ಹಾಕಿಸ್ಕೊಳ್ಳುವಂಥ ಪ್ರಯತ್ನ ಮಾಡಿದಾರ, ಅಥವಾ ಹಳ್ಳೂರವರ ಮನೆತನದಿಂದ ಇವರ ಹೆಸರಲ್ಲಿ ಸೀಮಿತವಾಗಿದ್ದಾರ, ಅಥವಾ ಮನೆತನನೇ ಇವರಿಗೆ ಪಾತ್ರವಾಗಿದೆ, ಅಥವಾ ಜನ ಬೆಂಬಲ ಇವ್ರಿಗೆ ಯಾವ ರೀತಿ ಇದೆ, ಇವೆಲ್ಲ ವಿಚಾರವನ್ನು ತಿಳಿದುಕೊಳ್ಳೋಣ ಬನ್ನಿ ವೀಕ್ಷಕರೇ. ನಮ್ಮ ಜೊತೆ ಗುರುನಾಥ್ ಹಳ್ಳೂರ್ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ನಮಸ್ಕಾರ ಸರ್.
ನಮಸ್ಕಾರ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ ಸರ್.
ಆರೋಗ್ಯ ಹೇಗಿದೆ ಸರ್?
ಚೆನ್ನಾಗಿದೆ ಸರ್.
ಸರಿ, ರಾಜಕಾರಣಕ್ಕೆ, ಸಮಾಜ ಸೇವೆಗೆ, ವೃತ್ತಿ ಧರ್ಮದಿಂದ ಕರಿಕೋಟ್ ಇವೆಲ್ಲ ಪೂರಕವಾಗಿ ನಿಮ್ಮನ್ನು ನೀವು ಕೋಳಿವಾಡ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಮತ್ತು ಶಿರಗುಪ್ಪಿ ಭಾಗದಲ್ಲಿ ಮತ್ತು ನಲವಡಿ ಭಾಗದಲ್ಲಿ, ಅಂದರೆ ಈ ರುಟೀನಲ್ಲಿ ಕೇಳ್ತಾ ಇದ್ದೀನಿ ನಾನು, ಈ ಭಾಗದಲ್ಲಿ ನಿಮ್ಮನ್ನು ನೀವು ಯಾವ ರೀತಿ ಯಾವ ವಿಷಯದಲ್ಲಿ ಗುರುತಿಸ್ಕೊಂಡಿರಿ?
ಹಾಂ ಸರ್. ಹಾಂ ಸರ್. ಮೊದಲಿಗೆ ನನ್ನ ಹೆಸರು ಗುರುನಾಥ್ ಅಂತ, ಗುರುನಾಥ್ ಹಳ್ಳೂರು ಅಂತೇಳಿ. ಎಲ್ಲರಿಗೂ ನಮ್ಮದು ಕಾಂಗ್ರೆಸ್ ಮತ್ತು ಮನೆತನ ಅಂತಂದೇ ಹೆಸರುವಾಸಿಯಾಗಿದೆ. ಹಳ್ಳೂರವ್ರ ಮನೆತನ ಅಂದ್ರೆ ಕಾಂಗ್ರೆಸ್ ಮನೆತನ. ನಾವು ಈಗ ನಮ್ಮ ಅಜ್ಜಾರಾಗಿರ್ಬೋದು, ಅವ್ರ ಅಜ್ಜಾರಾಗಿರ್ಬೋದು, ಎಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ನಾವು ನಿಯತ್ತಾಗಿ ದುಡ್ಕೊಂಡು ಬಂದಿರುವಂಥ ಫ್ಯಾಮ್ಲಿ, ನಾವು ನಿಷ್ಠಾವಂತ ಕಾರ್ಯಕರ್ತರ ಫ್ಯಾಮ್ಲಿ ನಮ್ಮದು.
ನಿಷ್ಠಾವಂತ ಕಾರ್ಯಕರ್ತರ ಫ್ಯಾಮಿಲಿ.
ದೊಡ್ಡ ರಾಜಕೀಯ ಇತಿಹಾಸ ಏನಿಲ್ಲ, ಆದರೆ ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠಾವಂತವಾಗಿ ದುಡ್ಕೊಂಡು ಬಂದೀವಿ. ಇವಾಗ ನಮ್ಮ ಚಿಕ್ಕಪ್ಪರು ಇರ್ಬೋದು, ನಮ್ಮ ದೊಡ್ಡಪ್ಪರು ಇರ್ಬೋದು, ಅವರೆಲ್ಲ ನಮ್ಗೆ ಸಪೋರ್ಟ್ ಮಾಡಿದರು. ಮತ್ತು ನಮ್ಮ ಗ್ಯಾಸ್ ಏಜೆನ್ಸಿ, ನಂದು ವಕೀಲಿಕೆ ವೃತ್ತಿಯಿಂದ ಎಲ್ಲ ಥರದಿಂದ ನಾವು ಒಂದು ಹೆಸರು ಗುರುತಿಸ್ಕೊಳ್ಳೋ. ಮತ್ತು ಆಮೇಲೆ ನಿರಂತರವಾಗಿ ನಾವು ಕಾಂಗ್ರೆಸ್ ಪಕ್ಷದೊಳಗೆ ಸತತ ನನ್ನ ವಯಸ್ಸಿಗೆ 16 ವಯಸ್ಸಿಗೆ ನಾನು ಈ ಕಾಂಗ್ರೆಸ್ ಪಕ್ಷದೊಳಗಿಂದ ದುಡ್ಕೊಂತ ಬಂದೀನಿ. ನಂದು 10ನೇ ತರಗತಿ ಪಾಸ್ ಆದ ಕೂಡಲೇ ನಾವು ಕಾಂಗ್ರೆಸ್ ಪಕ್ಷದೊಳಗೆ ನಾವು ಈ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸುವಂತ ಬಂದೇನೆ. ಒಂದು ಯುವ ಕಾಂಗ್ರೆಸ್ನಲ್ಲಿ ನವಲಗುಂದ ವಿಧಾನಸಭಾ ಕ್ಷೇತ್ರದ ಉಪಾಧ್ಯಕ್ಷನಾಗಿ ಕೆಲಸ ಮಾಡೀನಿ. ಮತ್ತು ವಿನೋದ್ ಅಸೂಟಿ ಅವರು ಜಿಲ್ಲಾಧ್ಯಕ್ಷರಾಗುವ ಟೈಮಾಗ, ಮತ್ತು ಈಗ ವಿನೋದ್ ಅಸೂಟಿ ಅವರು 2018ರೊಳಗೆ ಈ ವಿಧಾನಸಭಾ ಚುನಾವಣೆಗೆ ನಿಂತಿದ್ದರು. ಅವ್ರಾಗ ಹೆಗಲಿಗೆ ಹೆಗಲು ಕೊಟ್ಟು ದುಡಿದೇವಿ. ಮತ್ತು NH Konareddy ಅವರು 2023 ಕ್ಯಾಂಡಿಡೇಟ್ ಆದ್ರು. ಅವ್ರ ಗೆಲುವಿಗೆ ಪ್ರಮುಖ ಇದುವಾಗಿ ಎಲ್ಲ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಿಗೂ ಕಾಲಿಗೆ ಚಕ್ರ ಕಟ್ಕೊಂಡು ಎಲ್ಲ ಕಾರ್ಯಕರ್ತರು ಒಂದುಗೂಡಿಸಿ ಕಾಂಗ್ರೆಸ್ ಅಧಿಕಾರಕ್ಕೆ ತರುವಂತಲ್ಲಿ ನಾವು ಯುವ ಪಡೆ ಕಟ್ಟಿ ನಾವು ಈ ಕ್ಷೇತ್ರದೊಳಗೆ ಇದು ಕೋಳಿವಾಡ ಜಿಲ್ಲಾ ಪಂಚಾಯತಿ ಒಳಗೆ ಅತಿ ಹೆಚ್ಚು ಮತಗಳನ್ನ ಶಿರಗುಪ್ಪಿಯಿಂದ ಕೂಡಿಸಿ ಮತ್ತು ನಮ್ಮ ಜಿಲ್ಲಾ ಪಂಚಾಯತಿಯಿಂದ ಎಲ್ಲ ಜಿಲ್ಲಾ ಪಂಚಾಯತಿ ಕ್ಷೇತ್ರಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮ ಕೋಳಿವಾಡ ಜಿಲ್ಲಾ ಪಂಚಾಯತಿ ಕ್ಷೇತ್ರನ ಅತಿ ಹೆಚ್ಚು ಕಾಂಗ್ರೆಸ್ ಪಕ್ಷ ಲೀಡ್ ಪಡೆದುಕೊಡುವಂಥ ನಾವು ಕೆಲಸ ಮಾಡಿದ್ವಿ.
ಕಾಂಗ್ರೆಸ್ ಪಕ್ಷದ ಮನೆತನವಾಗಿರ್ತಕ್ಕಂಥ ಹಳ್ಳೂರವರ ಮನೆತನ, ಇದು ನನ್ನ ಮೊದಲನೇ ಪ್ರಶ್ನೆ. ನಿಮ್ಮನ್ನು ನೀವು ಪಕ್ಷದಲ್ಲಿ ಗುರುತಿಸ್ಕೊಳ್ಳುವಂಥ ಸಂದರ್ಭ, ಎಜುಕೇಷನ್ ಸಂದರ್ಭ ಆಗಿರಲಿ, NSU ಆಗಿರಲಿ, ಈ ರಾಜಕಾರಣ ಪ್ಲಾಟ್ಫಾರ್ಮ್ಗಳನ್ನು ಯಾವ ಇಸ್ವಿಯಲ್ಲಿ ರಾಜಕಾರಣ ಮನೆತನ ಕಾಂಗ್ರೆಸ್ನ ಭದ್ರಕೋಟೆವಾಗಿರ್ತಕ್ಕಂಥ ಇದೊಂದು ಮನೆತನ,
ಕಾಂಗ್ರೆಸ್ಗೆ
ಸೀಮಿತವಾಗಿರ್ತಕ್ಕಂಥ ಒಂದು ಮನೆತನ. ನಿಮ್ಮನ್ನು ನೀವು ಕಾಂಗ್ರೆಸ್ ಪಕ್ಷಕ್ಕೆ, ಅಂದ್ರೆ ಗುರುನಾಥ್ ಹಳ್ಳೂರವ್ರ ಬಗ್ಗೆ ಹೇಳ್ತದೆ, ಮನೆತನ ಬಗ್ಗೆ ಅಲ್ಲ. ಗುರುನಾಥ್ ಅವರು ಪಕ್ಷ ಅಂದ್ರೆ ರಾಜಕೀಯಕ್ಕೆ ಬರಬೇಕಾದ ಸಂದರ್ಭದಲ್ಲಿ ಯಾವ ಸಂದರ್ಭದಲ್ಲಿ ರಾಜಕೀಯಕ್ಕೆ ಎಂಟ್ರಿ ಕೊಟ್ರಿ ನೀವು?
ನಾವು ರಾಜಕೀಯಕ್ಕೆ ಎಂಟ್ರಿ ಕೊಟ್ಟು ಯುವ ಕಾಂಗ್ರೆಸ್ ಚುನಾವಣೆ ನಡೆದಿತ್ತು. ಆ ಸಂದರ್ಭದಾಗ ನಾವು ಮೊದಲೇಕೆಂದು ನಮ್ಮ ಕಾಕಾರನ್ನೆಲ್ಲ ನೋಡ್ಕೊಂಡು ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ರು ನಮ್ಮ ಕಾಕಾರ. ಅವಾಗ ಅವ್ರ ಜೊತೆ ಅವ್ರನ್ನೆಲ್ಲ ಒಡನಾಟ ನೋಡ್ತಿದ್ವಿ. ಹಿಂಗಾಗಿ ನಮಗೊಂದು ರಾಜಕೀಯ ಒಂದು ಅದು ಇದು ಬರಕ್ಕೆ ಆರಂಭ ಆಯಿತು. ಹೀಗಾಗಿ ನಾವು ಒಂದೊಂದು ಒಂದೊಂದಾಗಿ ಕಾಂಗ್ರೆಸ್ ಪಕ್ಷದೊಳಗೆ ಒಂದು ಯಾವುದೋ ಒಂದು ಜವಾಬ್ದಾರಿ ಕೊಟ್ಟರು ನಾವು ನಿಭಾಯಿಸ್ಕೊಂತ ಹೊಂಟ್ವಿ. ಕಾಂಗ್ರೆಸ್ ಪಕ್ಷ ನಮಗೆ ಗುರುತಿಸ್ಕೊಂತನೂ ಹೊಂಟು. ಆಮೇಲೆ ನಮ್ಮದು ಈಗ ಇದೇ ಒಂದೇ ಗ್ರಾಮಕ್ಕಂತಲ್ಲ, ಬಂಡವಾಡ, ಮಂಟೂರು, ನಾಗರಹಳ್ಳಿ, ಈ ಉಮುಚ್ಗಿ, ಕೋಳಿವಾಡ, ಮಲ್ಲಿಗವಾಡ, ಇಂಗಳಳ್ಳಿ, ಯಾವುದೇ ಒಂದು ಈ ಊರು ಹಳ್ಳಿ ಒಳಗೂ ಕೇಳಿದ್ರೆ ಗುರುನಾಥ್ ಹಳ್ಳೂರವರು ಕಾಂಗ್ರೆಸ್ ಪಕ್ಷದೊಳಗೆ ಏನು ಮಾಡ್ಯಾರ ಅಂತೇಳಿದ್ರೆ ಜನನಾನ ಹೇಳ್ತದೆ ನಮಗೆ. ಹಿರಿಯರಾಗಿರ್ಬೋದು, ನಮ್ಮದೇ ಆದಂಥ ಯುವ ಪಡೆ ಐತಿ, ಅವರು ಆತ ಎಲ್ಲರೂ ನಮ್ಮ ಬೆಂಬಲ ಮಾಡ್ಕೊತ ನಾವು ಅವ್ರ ಜೊತೆ ಕಾರ್ಯಕರ್ತರಾಗಿ ಯಾವುದೇ ಒಂದು ಲೀಡರ್ಶಿಪ್ನು ಬಯಸಲಾರ್ದ ಎಲ್ಲ ಕಾರ್ಯಕರ್ತರನ್ನು ಸಮಾನವಾಗಿ ನೋಡಿಕೊಂಡು ನಾವು ಈಗ ಒಳ್ಳೆ ರೀತಿಯಿಂದ ಕಾಂಗ್ರೆಸ್ ಪಕ್ಷವನ್ನು ಮುನ್ನಡೆಸ್ಕೊಂತ ಹೊಂಟೀವಿ.
ಎಷ್ಟು ವರ್ಷದಿಂದ ನಿಮ್ಮ ಯುವ ಪಡೆಗಳನ್ನು ಈ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ? ನನ್ನ ಮೊದಲನೇದು. ಎರಡನೇದು, ರಾಜಕಾರಣ ದೂರದೃಷ್ಟಿಕೋನ ಇಟ್ಟುಕೊಂಡು ಯಾವ್ಯಾವ ಕೆಲಸದಲ್ಲಿ ಹೋರಾಟಕ್ಕೆ ಮತ್ತು ನಿಮ್ಮ ಅಭ್ಯರ್ಥಿಯನ್ನು ಗೆಲುವಿಗೆ ಶ್ರಮಕ್ಕಾಗಿ 18ರಲ್ಲಿ ವಿನೋದ್ ಅಸೂಟಿ ಆಗಿರಲಿ, 23ರಲ್ಲಿ NH Konareddy ಅವರಾಗಿರಲಿ, ಪಕ್ಷಾತೀತವಾಗಿ ಬಂದಿರತಕ್ಕಂಥ ವ್ಯಕ್ತಿ NH Konareddy JDS ಬಿಟ್ಟು ಕಾಂಗ್ರೆಸ್ ಬಂದರು. ಬಂದಮೇಲೆ ಆ ಅಭ್ಯರ್ಥಿನ ಗೆಲ್ಲಿಸ್ಲಿಕ್ಕೆ ಎಷ್ಟು ಶ್ರಮ ಪಟ್ಟರು?
ನಾವು 2018 ಅವರಿಗೆ ಕಾಂಗ್ರೆಸ್ ಪಕ್ಷ ಒಂದು ಯುವ ಹೊಸ ಮುಖವನ್ನು ಗುರುತಿಸಿ ಅವ್ರಿಗೆ 2018ರೊಳಗೆ ಟಿಕೆಟ್ ಫೈನಲ್ ಮಾಡ್ತು. ಅವಾಗ ನಮಗೆಲ್ಲ ಯುವಕರಿಗೆ ಒಂದು ದೊಡ್ಡ ಹುಮ್ಮಸ್ಸು, ಯುವಕರಿಗೆ ಒಂದು ಟಿಕೆಟ್ ಕೊಟ್ರು ಅಂತೇಳಿ ನಾವು ಪ್ರತಿಯೊಂದು 74 ಹಳ್ಳಿ ಒಳಗೂ ಪ್ರತಿಯೊಂದು ಊರೊಳಗೂ ಒಂದೊಂದು ಟೀಮ್ ಮಾಡಿಕೊಂಡು ನಮ್ಮ ಊರಿಂದನೂ ಒಂದು ಗಾಡಿ ಮಾಡ್ಕೊಂಡು ಎಲ್ಲ ಊರಿಗೂ ಹೋಗಿ ನಾವು ವಿನೋದ್ ಅಸೂಟಿ ಅವ್ರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಪ್ರತಿಯೊಂದು ಯಾವುದೇ ಒಂದು ಬಾಗ್ಲ ತೆಗೆದಿದ್ದು ಮನೆ ಬಿಟ್ಟಿಲ್ಲ, ಎಲ್ಲರೂ ಕಾಂಗ್ರೆಸ್ ಪಕ್ಷದ ಕೊಡುಗೆಗಳನ್ನು, ಕಾಂಗ್ರೆಸ್ ಪಕ್ಷ ನೀಡಿದ ಭರವಸೆಗಳನ್ನು ಜನರಿಗೆ ತಲುಪಿಸಿ ಅವ್ರಿಗೆ 2018ರೊಳಗೆ ನಾವು ಚುನಾವಣೆಗೆ ಭಾಳ ಶ್ರಮಿಸಿದ್ವಿ. ದುರದೃಷ್ಟವಶಾತ್ ಏನಾಯಿತು, ಒಂದು ನಮಗೆ 2018ರೊಳಗೆ ಚುನಾವಣೆ ಒಳಗೆ ಸೋಲಾಯಿತು. ಆದ ನಂತರ ನಮ್ಮ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತ ಒಪ್ಕೊಂಡು ನಮ್ಮ ಮಾನ್ಯ ಶಾಸಕರಾದಂಥ NH Konareddy ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದರು. ಕಾಂಗ್ರೆಸ್ ಪಕ್ಷ ಅವ್ರಿಗೆ ಟಿಕೆಟನ್ನು ಕೊಡ್ತು. ಅವಾಗೂ ನಾವು ಯಾವ ವ್ಯಕ್ತಿನೂ ನೋಡಲ್ಲ, ವ್ಯಕ್ತಿ ಇದು ಮಾಡಲ್ಲ. ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಕೊಟ್ಟಾರ ಎನ್.ಎಚ್. ಕೋನರೆಡ್ಡಿ ಅವರಿಗೆ. ನಾವು ಎನ್.ಎಚ್. ಕೋನರೆಡ್ಡಿ ಅವ್ರನ್ನ ಗೆಲ್ಲಿಸ್ಬೇಕಂತ ತೀರ್ಮಾನ ಮಾಡಿದ್ವಿ. ನಾವು ಎನ್.ಎಚ್. ಕೋನರೆಡ್ಡಿ ಅವ್ರಿಗೆ ಇದು ಯಾವಾಗ ನಾವು 2018ರೊಳಗೆ ಯಾವ ಯಾವ ಥರ ಚುನಾವಣೆ ಮಾಡಿದ್ವಿ, ಅದೇ ಥರನೂ 74 ಹಳ್ಳಿ ಒಳಗೂ ನಾವು ಹೋಗಿ ಎನ್.ಎಚ್. ಕೋನರೆಡ್ಡಿ ಅವ್ರು ಹೆಂಗೆ ಅದಾರ, ಏನು ಮಾಡ್ತಾರ, ಎನ್.ಎಚ್. ಕೋನರೆಡ್ಡಿ ಅವ್ರು ಹೆಂಗೆ ಇದ್ರು ಅಂತ ಎಲ್ಲನೂ ಹೇಳಿ, ಕಾಂಗ್ರೆಸ್ ಪಕ್ಷದ ಈಗ 5 ಗ್ಯಾರಂಟಿಗಳನ್ನು ತಿಳಿಸಿ, ಕಾಂಗ್ರೆಸ್ ಪಕ್ಷದ ಹಿಂದಿನ ಕೊಡುಗೆಗಳನ್ನು ತಿಳಿಸಿ, ಕಾಂಗ್ರೆಸ್ ಪಕ್ಷ ನಾವು ಬಡವ್ರಿಗೆ ಏನು ಮಾಡೈತಿ, ಕಾಂಗ್ರೆಸ್ ಪಕ್ಷ ಇದು ಅಹಿಂದ ಪರವಾಗಿ ಐತಿ, ಶೋಷಿತರ ಪಕ್ಷ, ಬಡವರ ಪಕ್ಷ ಅಂತ ಹೇಳಿ ನಾವೆಲ್ಲ 74 ಹಳ್ಳಿ ಒಳಗೂ ತಿರುಗಾಡಿ ಕಾಲಿಗೆ ಚಕ್ರ ಕಟ್ಕೊಂಡು ಅಡ್ಡಾಡಿ ಜನಜಾಗೃತಿ ಮಾಡ್ಕೊಂಡು.
ಜನಜಾಗೃತಿ ಮೂಡಿಸುತ್ತಾ ತಮ್ಮ ಅಭ್ಯರ್ಥಿ ಗೆಲ್ಲಿಸಲಿಕ್ಕೆ ಶ್ರಮ ಪಟ್ಟರೆ.
ಹೌದು.
ಓಕೆ, ಕಾಂಗ್ರೆಸ್ಸಿನ 5 ಗ್ಯಾರಂಟಿ ಈಗಿನ ಸಂದರ್ಭದಲ್ಲಿ ತಮ್ಮ ಗ್ಯಾಸ್ ಏಜೆನ್ಸಿ ಆಗಿರಲಿ, ನಿಮ್ಮ ವೃತ್ತಿ ಧರ್ಮ ಅಡ್ವೊಕೇಟ್ ಆಗಿರಲಿ, ಈ ವಕೀಲರ ಧರ್ಮದಿಂದ ಬಿಸ್ನೆಸ್ ರೂಪದಿಂದ ಗ್ಯಾಸ್ ಏಜೆನ್ಸಿ ಆಗಿರಲಿ ಮತ್ತು ಕಾಂಗ್ರೆಸ್ಸಿನ 5 ಗ್ಯಾರಂಟಿ ಈ ಕ್ಷೇತ್ರದಲ್ಲಿ ಯಾವ ರೀತಿ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಮತದಾರರು ಒಪ್ಪಿಕೊಂಡಿದ್ದಾರೆ ಇದಕ್ಕೆ?
ಆಬ್ವಿಯಸ್ಲಿ ಅದರ ಬಡತನ ರೇಖೆಗಿಂತ ಕೆಳಗಿದಾರ ಎಲ್ಲರೂ ಒಪ್ಕೊಳ್ಳಬೇಕಾದಂಥ ಇದೊಂದು ಒಂದು ಒಂದು ಶುಭ ಸುದ್ದಿನ ಅಂತ ಅನ್ಬೇಕು. 5 ಗ್ಯಾರಂಟಿಗಳನ್ನು ನೀಡುವುದರಿಂದ ನಮ್ಮ ಮಹಿಳೆಯರಿಗೆ ಎಷ್ಟು ಅವರು ಸದೃಢವಾಗಿ ಅಂದರೆ ಬಲಿಷ್ಠವಾದ ಆಧಾರ ಅಂತಂದ್ರೆ, ಆರ್ಥಿಕವಾಗಿ ಎಷ್ಟು ಬಲಿಷ್ಠರಾಗ್ಯಾರ ಅಂತಂದ್ರೆ, ಅವರು ಯಾವುದೇ ಒಂದು ಈಗ ಒಂದು ಊರಿಗೆ ಹೋಗೋದಾಗಿರ್ಬೋದು, ಅವರು ಮನೆ ಪರಿಸ್ಥಿತಿ ನಡೆಸ್ಕೊಂಡು ಹೋಗಿರೋದಾಗಿರ್ಬೇಕು. ಯಾಕಂದ್ರೆ ಪ್ರತಿಯೊಂದು ಮನೆತನ ನೋಡ್ಕೊಳ್ಳೋದು ಆ ಹೆಣ್ಣು. ಆ ಹೆಣ್ಣಿಗೆ ನೀವು ನಮ್ಮ ಕಾಂಗ್ರೆಸ್ ಪಕ್ಷ ಏನು ಮಾಡ್ತು, ಗೃಹಲಕ್ಷ್ಮಿ ಅನ್ನುವಂಥ ಒಂದು ಒಳ್ಳೆ ಅತ್ಯುತ್ತಮವಾದಂಥ ಕಾರ್ಯಕ್ರಮ ಕೊಟ್ಟು ನೇರವಾಗಿ ಕಾಂಗ್ರೆಸ್ ಅವರ ಅಕೌಂಟಿಗೆ ಹಣ ಜಮಾ ಆಗುವಂಥ ಒಂದು ಕಾರ್ಯಕ್ರಮವನ್ನು ಭಾಳ ಒಳ್ಳೆಯ ಕಾರ್ಯಕ್ರಮವನ್ನು ತಂತು. ಆಮೇಲೆ ಯುವಕರಿಗೆ ಯುವ ನಿಧಿಯನ್ನು ಕೊಡುತ್ತೆ. ಈಗ ಮತ್ತು 200 ಯೂನಿಟ್ ಕರೆಂಟನ್ನು ಫ್ರೀ ಮಾಡಿ, ಹೀಗೆ ಈ 5 ಗ್ಯಾರಂಟಿಗಳನ್ನು ನಾವು ಜನರಿಗೆ ಅತಿ ಒಳ್ಳೆಯ ಥರದಿಂದ ಸ್ವೀಕಾರ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದರು. ಮತ್ತು ಅವೆಲ್ಲ ಕೊಟ್ಟದಂಥ ಭರವಸೆಗಳನ್ನು ಕಾಂಗ್ರೆಸ್ ಪಕ್ಷ ಈಡೇರಿಸಿದೆ ಅಂತಂದು ನಾವು ಭಾಳ ಹೆಮ್ಮೆಯಿಂದ ಹೇಳ್ಕೊತೀವಿ.
ಸರಿ, ನಿಮ್ಮ ಗ್ಯಾಸ್ ಏಜೆನ್ಸಿ, ನಿಮ್ಮ ಅಡ್ವೊಕೇಟ್ ವೃತ್ತಿ ಧರ್ಮ ಜನರಿಗೆ ಎಷ್ಟು ಅನುಕೂಲ ಆಗಿದೆ, ಎಷ್ಟು ಅನಾನುಕೂಲ ಆಗಿದೆ, ಎಷ್ಟು ಜನರಿಗೆ ತೃಪ್ತಿ ಕೊಟ್ಟಿದೆ, ಎಷ್ಟು ಜನರಿಗೆ ನಿರಾಕರಿಸಿದೆ?
ನಮ್ಮ ಗ್ಯಾಸ್ ಏಜೆನ್ಸಿ ಮತ್ತು ನನ್ನ ವೃತ್ತಿ ಧರ್ಮಕ್ಕೆ ನಾವು ಭಾಳ ನ್ಯಾಯಯುತವಾಗಿ ನಡ್ಕೋಬೇಕಾಕತಿ. ಯಾಕಂದ್ರೆ ನಮ್ಮದು ವಕೀಲ ವೃತ್ತಿನೇ ಅಂತಂದ್ರೆ ನ್ಯಾಯ ಒದಗಿಸುವಂಥ ವೃತ್ತಿ ನಮ್ಮದು. ನಮ್ಮಲ್ಲಿ ಬಂದಿರುವಂಥ ಜನರಿಗೆ ನಾವು ಸರಿಯಾಗಿ ಮಾರ್ಗದರ್ಶನ ಮಾಡೇ ಕಳಿಸ್ಬೇಕಾಕತಿ. ಆ ನಮ್ಮದು ಗ್ಯಾಸ್ ಏಜೆನ್ಸಿನೂ ಆಗಿರ್ಬೋದು, ನಮ್ಮಲ್ಲಿ ಬರುವಂಥ ಎಲ್ಲ ಗ್ರಾಹಕರಿಗೂ ನಾವು ಒಳ್ಳೆಯ ಅತ್ಯುತ್ತಮವಾದಂಥ ಸೇವೆಯನ್ನು ಕೊಡ್ತೀವಿ. ಮನೆ ಮನೆಗೆ ಆಗಿರ್ಬೋದು, ಎಲ್ಲನೂ ಪ್ರತಿಯೊಂದನ್ನು ನಾವು ಜನರಿಗೆ ತಲುಪಿಸುವಂಥ ಕಾರ್ಯಕ್ರಮವನ್ನು ಪ್ರತಿದಿನ ಮಾಡ್ತೀವಿ. ಆಮೇಲೆ ನಮ್ಮ ಸೇವಾನೂ ಇದ್ರ ಕೂಡ ಇರ್ತೈತೆ.
ಸರಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಕ್ಕಿಂತ ಪೂರ್ವಕವಾಗಿ ನಾನು ಮಾತನಾಡ್ಲಿಕ್ಕೆ ಹೋಗ್ತಾ ಇದ್ದೇನೆ. ನಾನು ಸಂದರ್ಶನ ಮಾಡ್ಲಿಕ್ಕೆ ಬಂದಿರತಕ್ಕಂಥ ವಿಷಯ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಪೂರ್ವಕವಾಗಿ.
ಈ ಕ್ಷೇತ್ರದಲ್ಲಿ 4ರಿಂದ 8ರವರೆಗೆ ಶಾಸಕರಾಗಿರ್ತಕ್ಕಂಥ RB ಸಿರಿಯಣ್ಣವರು, 8ರಿಂದ 13ರವರೆಗೆ ಶಾಸಕರಾಗಿರ್ತಕ್ಕಂಥ ಶಂಕರ್ ಪಾಟೀಲ್ ಮುನಿಯನಕೊಪ್ಪ, 13ರಿಂದ 18ರವರೆಗೆ ಶಾಸಕರಾಗಿರ್ತಕ್ಕಂಥ NH Konareddy, 18ರಿಂದ 23ರವರೆಗೆ ಶಾಸಕರಾಗಿರ್ತಕ್ಕಂಥ ಶಂಕರ್ ಪಾಟೀಲ್ ಮುನಿಯನಕೊಪ್ಪ ಮಿನಿಸ್ಟ್ರು, ಮತ್ತು 2023ರಿಂದ 28ಕ್ಕೆ ತಲುಪ್ತಾರಂತ NH Konareddy.
ಏನು ಹಚ್ಕೊಂಡ್ರಿ.
2018ರಿಂದ 23ರವರೆಗೆ ಶಾಸಕರಾಗಿರ್ತಕ್ಕಂಥ ಮಿನಿಸ್ಟರ್ ಆಗಿರ್ತಕ್ಕಂಥ ಶಂಕರ್ ಪಾಟೀಲ್ ಮುನಿಯನಕೊಪ್ಪು, 1999ರಿಂದ 2004ರವರೆಗೆ ಶಾಸಕರಾಗಿ ಸಚಿವರಾಗಿರ್ತಕ್ಕಂಥ KN ಗಡ್ಡಿಯವರು, 2 ಮಿನಿಸ್ಟ್ರು 3 ಮಂದಿ ಶಾಸಕರಾಗಿರ್ತಕ್ಕಂಥ ಈ ಕ್ಷೇತ್ರ. ವಿಶೇಷವಾಗಿ ಯಾರು ಈ ಕ್ಷೇತ್ರಕ್ಕೆ ಕೋಳಿವಾಡ ಆಗಿರಲಿ, ನಲವಡಿ ಆಗಿರಲಿ, ಈ ಭಾಗದಲ್ಲಿ ಮತ್ತು ಡೆವಲಪ್ಮೆಂಟ್ಗೆ ಪಾತ್ರ ವಹಿಸಿದ್ರು ನವಲಗುಂದ ಒಂದು ಹಿನ್ನೆಲೆ ಉಳಿದಿರ್ತಕ್ಕಂಥ, ಹಿಂದುಳಿದು ಉಳಿದಿರ್ತಕ್ಕಂಥ ಒಂದು ತಾಲೂಕಾಗಿರ್ತಕ್ಕಂಥ ಕ್ಷೇತ್ರಕ್ಕೆ ಡೆವಲಪ್ಮೆಂಟ್ ಪಾತ್ರದಲ್ಲಿ ಯಾರು ಅತಿ ಹೆಚ್ಚಾಗಿ ಡೆವಲಪ್ಮೆಂಟ್ ಮಾಡಿಸಿದ್ದಾರೆ ಈ ಕ್ಷೇತ್ರದಲ್ಲಿ?
ಈಗ ನಾವು ಅವ್ರ ಇವ್ರ ಹೆಸರು ತಗೊಳ್ಳಾರ್ದ ಒಂದು ನಾವು ನೇರವಾಗಿ ನಿಮ್ಗೆ ಹೇಳ್ಬೇಕಂದ್ರೆ, ಕಾಂಗ್ರೆಸ್ ಪಕ್ಷ ಯಾವಾಗ ಯಾವಾಗ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಯಾವ ಚುನಾಯಿತರಾಗಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ, ಅವಾಗೆಲ್ಲ ನಮ್ಮ ನವಲಗುಂದ ಕ್ಷೇತ್ರಕ್ಕೆ ಅತಿ ಹೆಚ್ಚು ಅನುದಾನಗಳನ್ನು ತರುವಂತಲ್ಲಿ ನಮ್ಮ ಶಾಸಕರು KN ಗಡ್ಡೆಯವರಾಗಿರ್ಬೋದು, NH Konareddy ಅವರಾಗಿರ್ಬೋದು, ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಯಾರೇ ಚುನಾಯಿತರಾದಲ್ಲಿ ಅತಿ ಹೆಚ್ಚು ಅನುದಾನವನ್ನು ನವಲಗುಂದ ಕ್ಷೇತ್ರಕ್ಕೆ ತೊಗೊಂಬಂದು ಕೊಟ್ಟಾರೆ.
ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಗುರುನಾಥ್ ಹಳ್ಳೂರವರಿಗೆ ಜಿಲ್ಲಾ ಪಂಚಾಯತಿ ಕೋಳಿವಾಡ ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ನಿಮ್ಮನ್ನೇ ಜನ ಯಾಕೆ ಇಷ್ಟಪಡ್ತಾ ಇದ್ದಾರೆ? ಏನು ನಿಮ್ಮ ಗ್ಯಾಸ್ ಏಜೆನ್ಸಿನಿಂದ ಇಷ್ಟಪಡ್ತಾ ಇದ್ದಾರ, ಅಥವಾ ನಿಮ್ಮ ವಕೀಲಿಕೆ ವೃತ್ತಿ ಧರ್ಮದಿಂದ ಇಷ್ಟಪಡ್ತಾ ಇದ್ದಾರ, ಅಥವಾ ಹಳ್ಳೂರು ಅನ್ನುವಂಥ ರಾಜಕೀಯ ಮನೆತನ ಅಂದರೆ ಕಾಂಗ್ರೆಸ್ನ ನಿಷ್ಠಾವಂತ ಕಾರ್ಯಕರ್ತರ ಮನೆತನ ಅಂತೇಳಿ ಇಷ್ಟಪಡ್ತಾ ಇದ್ದಾರ, ಅಥವಾ ನಿಮ್ಮ ಯುವ ಪಡೆಯಿಂದ ನೀವು ಮಾಡಿರ್ತಕ್ಕಂಥ ಕೋವಿಡ್ ಸಂದರ್ಭದಲ್ಲಿ ಸೇವೆಗಳನ್ನು ನೋಡಿ ನೀವು ಇಷ್ಟಪಡ್ತಾ ಇದ್ದಾರ?
ಒಟ್ಟಾರೆ ನೀವೇನು ಇವಾಗ ಏನು ಎಲ್ಲ ಕಾರ್ಯಕ್ರಮ ಹೇಳಿದ್ರಲ್ಲ, ನಮ್ಮ ಮನೆತನ ಆಗಿರ್ಬೋದು, ನಮ್ಮ ಗ್ಯಾಸ್ ಏಜೆನ್ಸಿ ಆಗಿರ್ಬೋದು, ನನ್ನ ವೃತ್ತಿ ಧರ್ಮ ಆಗಿರ್ಬೋದು. ಆಮೇಲೆ ಈ ಗ್ಯಾಸ್ ಏಜೆನ್ಸಿ ಪೂರ್ವದಾಗೂ ನಾವು 2010-11ರಿಂದ ನಾವು ಈಗೇನು ಜನರ ಜೊತೆ ನಿರಂತರವಾಗಿ ಸೇವಾ ಸಂಪರ್ಕದಾಗಿದ್ದೀವಿ. ಏನಕ್ಕೆ ಎಂಥ ಬಡವರ ಇರಲಿ, ಎಂಥರ ಇರಲಿ, ಏನು ಜಾತಿ ಭೇದ ಏನೂ ಮಾಡೋದಿಲ್ಲ. ನಾವು ಪ್ರತಿ ನೇರವಾಗಿ ಅವ್ರ ಮನೆಗೆ ಹೋಗ್ತೀವಿ, ಅವ್ರ ಕಷ್ಟವನ್ನು ಕೇಳ್ತೀವಿ. ಕಾಂಗ್ರೆಸ್ ಪಕ್ಷ ಇಂಥ ಕೊಡುಗೆಗಳನ್ನು ಕೊಟ್ಟೈತಿ. ಸರ್ಕಾರ ಮಟ್ಟದಿಂದ ಯಾವುದೇ ಕಾರ್ಯಕ್ರಮ ಇರಲಿ, ಇದು ಯಾವುದೇ ಸರ್ಕಾರನೂ ಇರಲಿ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಇವ್ರ ಜೊತೆ ನಮ್ಗೆ ಯಾಕಂದ್ರೆ ಸ್ವಲ್ಪ ನಾವು ಎಜುಕೇಟೆಡ್ ಆಗಿರೋದ್ರಿಂದ ಯಾವುದೇ ಒಂದು ನಮ್ಮಲ್ಲಿ ಮನುಷ್ಯ ಬಂದ ಸರ್ಕಾರದಿಂದ ಏನು ಅವ್ರಿಗೇನು ಸವಲತ್ತು ಸಿಗಬೇಕಾಗಿರುತ್ತೆ, ಅವ್ರಿಗೆ ಹೋಗಿ ನೇರವಾಗಿ ಅವ್ರನ್ನ ಕರ್ಕೊಂಡು ಹೋಗಿ ಕಚೇರಿ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಅವ್ರಿಗೆ ತಲುಪಿಸುವಂಥ ಕಾರ್ಯಕ್ರಮ ಮಾಡ್ಕೊಂಡು, ಹೀಗಾಗಿ ಜನರು ನಮ್ಮನ್ನ ಈ ಮನುಷ್ಯನಂತಕ್ಕೆ ಹೋದ್ರೆ ಇವ ಬಂದು ನಮ್ಮನ್ನ ಎಲ್ಲ ಹಚ್ಕೊಂತಾನಪ್ಪ, ಇವನು ಮುಂದೆ ಏನಾರು ಮಾಡ್ಬೇಕು ಅಂತಂದು ಜನರ ಅಪೇಕ್ಷೆ ಮಾಡಕತ್ರ. ಹಿಂಗೆ ನಮಗೂ ಒಂಥರ ಇದು ರಾಜಕೀಯ ಒಳಗೊಂದು ಇದು ಒಂದು ಉತ್ಸಾಹ ಮೂಡಕತ್ತು. ಉತ್ಸಾಹ ಮಾಡಕ್ಕೆ ನಮ್ಗೆ ನಮ್ಮಲ್ಲಿ ರೋಲ್ ಮಾಡಲ್ ಅಂತ ಇದೆ, ಸಿದ್ದರಾಮಯ್ಯ ಆಗಿರ್ಬೋದು, DK Shivakumar ಆಗಿರ್ಬೋದು, ಅಂತ ಒಳ್ಳೆ ಒಳ್ಳೆ ನಾಯಕರು ನೋಡ್ಕೊಂಡು ನಮಗೂ ಒಂದು ಆಸೆ ಬರ್ತದೆ. ರಾಹುಲ್ ಗಾಂಧಿ ಅವರು ಭಾಳ ಯುವ ಪಡೆಗೆ ಭಾಳ ಪ್ರಾಮುಖ್ಯತೆಯನ್ನು ಕೊಡಕತ್ತಾರೆ. ಈ ರಾಜಕೀಯ ಒಳಗೆ ಮುಂದೆ ಬರುವಂಥ ದಿನಮಾನಗಳ ಯುವಕರು ಪ್ರಮುಖ ಪಾತ್ರ ವಹಿಸಕತ್ತಾರೆ. ಹಿಂಗಾಗಿ ನಮಗೂ ಭಾಳ ಉತ್ಸಾಹ ಬಂತು. ನಾವು ಜನರ ಸೇವೆ ಮಾಡೋದಲ್ದ ರಾಜಕೀಯ ಒಳಗೆ ಇನ್ನೂ ಒಂದು ಸ್ವಲ್ಪ ಮುಂದುವರೆದ್ರೆ ಏನಾರು ಒಂದು ಅಧಿಕಾರದ ಬಂದಿದ್ದ ಆದ್ರೆ ಇನ್ನೂ ಒಂದು ಹೆಚ್ಚಿನ ಸೇವೆ ಮಾಡ್ಬೋದು ಅನ್ನೋದು ಒಂದು ಕಲ್ಪನೆ. ಹಿಂಗಾಗಿ ನಾವು ಈ ಸಲ ಜಿಲ್ಲಾ ಪಂಚಾಯತಿ ಕ್ಷೇತ್ರಕ್ಕೆ ನಾವು ಜನರು, ನಾನು ಅನ್ನೋಕ್ಕಿಂತ ಜನರೇ ನಮ್ಮನ್ನ ನೀನು ಜಿಲ್ಲಾ ಪಂಚಾಯತಿ ಚುನಾವಣೆಗೆ ನಿಂತರೆ ನಾವೆಲ್ಲ ನಿಮ್ಮನ್ನು ಜೈಬೇರಿಯನ್ನಾಗಿ ಮಾಡ್ತೀವಿ ಅನ್ನುವಂಥ ಜನರ ಅಪೇಕ್ಷೆ ಮೇರೆಗೆ ನಾವು ಆಕಾಂಕ್ಷೆ ಅಂತಂದು ಭಾಳ ನಮಗೆ ಹೇಳ್ಕೊಳಕ್ಕೆ ಖುಷಿ ಆಕತಿ. ಮತ್ತು ನಾವು ಕಾಂಗ್ರೆಸ್ ಪಕ್ಷಕ್ಕೆ ಭಾಳ ಮನವಿನೂ ಮಾಡ್ಕೊತೇವೆ. ನಮ್ಮ ಯುವ ಪಡೆಗೆ, ಇವ್ರಿಗೆ, ಯುವಕರಿಗೆ ಅವಕಾಶ ಮಾಡಿಕೊಡ್ಬೇಕಂತಂದು ಕೇಳ್ತೇವೆ. ಹಿಂಗಾಗಿ ಈ ಸಲ ಈ ಕೋಳಿವಾಡ ಜಿಲ್ಲಾ ಪಂಚಾಯತಿ ಕ್ಷೇತ್ರದೊಳಗೆ ಯಾರೇ ಆಗಿ ನಮ್ಮದು ಹಿರಿಯರಾಗಿರ್ಬೋದು, ನಮಗೆ ಭಾಳ ನಮಗೆ ಗೌರವ ಕೊಡ್ತಾರೆ, ಭಾಳ ನಮ್ಮನ್ನು ಮುಂದೆ ನಮ್ಮನ್ನು ಕರ್ಕೊಂಡು ಹೋಗಿ ಇಷ್ಟು ಎತ್ತರ ಮಟ್ಟಿಗೆ ಬೆಳೆಸುವಲ್ಲಿ ನಮಗೆ ಯುವಕರು ಅದೇ ಅಷ್ಟೇ ನಮಗೆ ಸಪೋರ್ಟ್ ಮಾಡ್ತಾರೆ, ಹಿರಿಯರು ಅಷ್ಟೇ ನಮ್ಗೆ ನೀವು ಮಾಡಪ್ಪ, ನೀವು ಒಳ್ಳೆ ಮನುಷ್ಯ ಅದಿ, ನೀವು ಮುಂದೆ ಹೋಗಿ ಕೆಲಸ ಮಾಡ್ತಿರ್ತಿದ್ದಿ, ನೀವು ಮಾಡ್ಕೊಂತ ಹೋದ್ರೆ ಹಿಂಗೆ ಜಿಲ್ಲಾ ಪಂಚಾಯತಿ ಕ್ಷೇತ್ರಕ್ಕೆ ನೀವು ಚುನಾವಣೆಗೆ ನಿಂತ್ರೆ ನಿಮ್ಮನ್ನ ಆರ್ಸಿ ತರೋ ಜವಾಬ್ದಾರಿ ನಮ್ಮದು ಅಂತಂದು ಜನರ ನಮ್ಮ ಹಿರಿಯರ ಹೇಳಕತ್ತಾರ. ಹಿಂಗಾಗಿ ನಮ್ಗೆ ಆ ಒಂದು ಈ ಸಲ ಈ ಚುನಾವಣೆಗೆ ಎದುರಿಸ್ಬೇಕನ್ನೋ ಒಂದು ನಮಗೆ ಉತ್ಸಾಹ ಇದೆ.
ಯಾವತ್ತಾದರೂ ಜಿಲ್ಲಾ ಪಂಚಾಯತಿ ಚುನಾವಣೆ 4 ವರ್ಷ ಇದು ಬಂದಿಲ್ಲ, ಈಗ ಬರುತ್ತೆ ಅಂತೇಳಿ ಎಲ್ಲರಿಗೂ ವಿಶ್ವಾಸ ಇದೆ. ಈ ಚುನಾವಣೆ ಬಗ್ಗೆ ನನ್ನ ಆಕಾಂಕ್ಷೆ ಆಗಬೇಕಂತೇಳಿ ಯಾವತ್ತಾದ್ರೂ ನೀವು ಡಿಸ್ಕಷನ್ ಮಾಡಿದ್ರ ಅಥವಾ ಜನರಿಂದ ಬಂದಿರತಕ್ಕಂಥ ಈ ಒಂದು ಸುದ್ದಿಗಳನ್ನು ಕೇಳಿ ನೀವು ಆಕಾಂಕ್ಷೆ ಅನ್ನೋಂಥ ಮನಸ್ಸಿನಲ್ಲಿ ನಿಮಗೆ ಕಿಚ್ಚು ಮೂಡ್ತಾ ಇದೆಯಾ?
ನಾವು ಆಕಾಂಕ್ಷೆ ಅಂತ ಹೇಳ್ಕೊಳ್ಳೋಕಿನ ಮುಂಚೆ, ನಮ್ಮಲ್ಲಿ ಮೂಡೋಕಿನ ಮುಂಚೆ ಜನರೇ ನಮ್ಮಲ್ಲಿ ಮೂಡಿಸಿಬಿಟ್ರು. ಜನರೇ ನಮ್ಮಲ್ಲಿ ಮೂಡಿಸಿದ್ರು. ನಾವು ಯಾಕಂದ್ರೆ ನಮ್ಮ ಕ್ಷೇತ್ರದೊಳಗೆ ನಿರಂತರವಾಗಿ ನಮ್ದು ಯಾವುದೇ ಒಂದು ಹಬ್ಬ ಇರಲಿ, ಹರಿದಿನ ಇರಲಿ, ಏನೇ ಇರಲಿ, ಎಲ್ಲ ಜನರ ಜೊತೆ ನಾವು ಕೋಳಿವಾಡ ಇರ್ಬೋದು, ಮಲ್ಲಿಗೋಡ ಇರ್ಬೋದು, ಅಲ್ಲೇನೋ ಜಾತ್ರೆ ಇತ್ತು, ಏನೋ ಇತ್ತು, ಯಾರಿಗೆ ಯಾರು ಅನಾನುಕೂಲ ಆಗಿತ್ತು, ಪ್ರತಿಯೊಂದು ಸಂದರ್ಭದೊಳಗೂ ಜನರ ಜೊತೆ ಹೋಗಿ ನಿಲ್ತೀವಿ. ಹಿಂಗಾಗಿ ಎಲ್ಲ ಊರನ್ನೋರು ಜನನೂ ನಮಗೆ ಇಲ್ಲಪ್ಪ ನೀನು ಯುವಕ ಅದಿದಿ ಮಾಡ, ನಾವೆಲ್ಲ ನಿಮ್ಮ ಸಪೋರ್ಟಿಂಗ್ ಮಾಡ್ತೀವಿ ಅಂತಂದು ಅವರಾಗಲೇ ನಮ್ಗೆ ನಿಲ್ಸಕ್ಕೆ ಬಯಸಾಕತ್ತಾರ. ಹಾಗಾಗಿ ನಮಗೂ ಒಂದ್ಸಲ ಈ ಸಲ ಆಕಾಂಕ್ಷೆ ಆದ್ರೆ ಒಳ್ಳೆಯ ಕಾಂಗ್ರೆಸ್ ಪಕ್ಷದ ಈ 5 ಗ್ಯಾರಂಟಿಗಳನ್ನ ತೊಗೊಂಡು ಇನ್ನೂ ಹೆಚ್ಚಿನ ರೀತಿ ಒಳಗೆ ಜನರ ಸೇವೆ ಮಾಡಿದ್ರೆ ಚಲೋ ಆಕೈತಿ. ಜಿಲ್ಲಾ ಪಂಚಾಯತಿ ಈ ಕ್ಷೇತ್ರದೊಳಗೆ ನಾವು ಇನ್ನೂ ಕಾಂಗ್ರೆಸ್ ಪಕ್ಷವನ್ನು ಭದ್ರ ಬುನಾದಿಯಾಗಿ ಬೆಳೆಸ್ಬೋದು ಅಂತಂದು ನಮ್ಗೆ ಭಾಳ ಇದಾಗಿದೆ.
ಈ ಕಾಂಗ್ರೆಸ್ನ 5 ಗ್ಯಾರಂಟಿ ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬಂದರೆ ನೀವೊಂದು ಪ್ರಬಲವಾಗಿ ಈ ಕ್ಷೇತ್ರದ ಯುವ ಪಡೆಯಿಂದ ತಾವು ಅಭ್ಯರ್ಥಿ ಆದರೆ ಈ ಗ್ಯಾರಂಟಿ ನಿಮಗೆ ಅವಕಾಶ ಕೊಡಬಹುದಾ ಅಥವಾ ವ್ಯಕ್ತಿತ್ವ ಅವಕಾಶ ಕೊಡಬಹುದಾ ಅಥವಾ ನೀವು ಮಾಡ್ಕೊಂಬಂದಿರತಕ್ಕಂಥ ಮನೆತನದ ಸಮಾಜ ಸೇವೆ ಇದನ್ನು ನಿಮಗೆ ಬೆಂಬಲವಾಗಿ ನಿಲ್ಲಬಹುದಾ?
ಈ ಮೂರೂ ಬೆಂಬಲವಾಗಿ ನಮ್ಮ ಬೆನ್ನಿಗೆ ನಮ್ಮ ಮನೆತನದ ಹೆಸರು ಇದೆ, ನಮ್ಮ ಸೇವೆನೇ ಇದೆ, ನಮ್ಮದು ವೃತ್ತಿ ಧರ್ಮ ಇದೆ, ಎಲ್ಲವನ್ನೂ ನಾವು ಯುವಕರ ಸಪೋರ್ಟ್ ಇದೆ, ಹಿರಿಯರ ಮಾರ್ಗದರ್ಶನ ಇದೆ. ಹಿರಿಯರ ಮಾರ್ಗದರ್ಶನ ಮಾಡ್ತಾರೆ, ಯುವಕರು ಸಪೋರ್ಟ್ ಮಾಡ್ತಾರೆ, ಎಲ್ಲ ತಾಯಿಯಂದರು ನಮ್ಮನ್ನೆಲ್ಲ ಹಾರೈಸಕತ್ತಾರೆ. ಹಿಂಗಾಗಿ ನಾವು ಈ ಕ್ಷೇತ್ರದೊಳಗೆ ನಾವು ಈ ಜಿಲ್ಲಾ ಪಂಚಾಯತಿ ಏನು ಕಾಂಗ್ರೆಸ್ಸಿಂದ ಟಿಕೆಟ್ ನಾವು ನಮ್ಮ ವರಿಷ್ಠರಿಗೆ ಭಾಳ ನಾವು ಮನವಿ ಮಾಡ್ಕೊತೇವೆ. ನಮಗೆ ಕಾಂಗ್ರೆಸ್ ಪಕ್ಷದಾಗ ಕೊಟ್ಟಿದ್ದ ನಿಜ ಆಗೈತೆ ಅಂದ್ರೆ ನಾವು ಕೊಡ್ತಾರ ಅಂತಂದು ಭರವಸೆನೂ ಐತಿ.
ನಮ್ಗೆ ಟಿಕೆಟ್ ಫೈನಲ್ ಮಾಡ್ತಾರೆ ಅನ್ನೋದು ಭರವಸೆನೇ ಐತಿ. ಈ ಕ್ಷೇತ್ರದೊಳಗೆ ಕಾಂಗ್ರೆಸ್ ಪಕ್ಷ ನಾವು ತಂದೆ ತರ್ತೇವೆ ಅನ್ನೋದು ಒಂದು ನಮ್ಗೆ ಹಿರಿಯರಿಗೆ, ಯುವಕರಿಗೆಲ್ಲ ನಾವು ಭಾಳ ಕೈ ಮುಗಿದು ಕಾಂಗ್ರೆಸ್ ಪಕ್ಷದಿಂದ ಕಾರ್ಯಕರ್ತರೇ ಕೇಳ್ಕೊಳಕತ್ತಾರ. ಗುರುನಾಥ್ ಹಳ್ಳೂರ್ ಅವ್ರಿಗೆ ಈ ಸಲ ಟಿಕೆಟ್ ಕೊಟ್ರೆ ನಾವು ಅವ್ರನ್ನ ಜಯಬೇರನ್ನಾಗಿ ಮಾಡ್ತೀವಿ.
ಕೋಳಿವಾಡ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಪ್ರಬಲ ಟಿಕೆಟ್ ಆಕಾಂಕ್ಷೆ ಆಗಿದ್ದಾರೆ. ಈ ಕ್ಷೇತ್ರದಲ್ಲಿ ನೀವು ನೋಡಿದ ಪ್ರಕಾರದಿಂದ ಯಾವ್ಯಾವ ಅಭಿವೃದ್ಧಿಯಿಂದ ವಂಚಿತಗೊಂಡಿದೆ ಈ ಕ್ಷೇತ್ರ, ಯಾವ ಅಭಿವೃದ್ಧಿ ಆಗಬೇಕಾಗಿದೆ?
ಭಾಳ ಕನಸುಗಳಿದೆ ಸರ್. ನಮ್ಮ ಜಿಲ್ಲಾ ಪಂಚಾಯತಿ ಕ್ಷೇತ್ರವನ್ನು ಮಾದರಿ ಕ್ಷೇತ್ರವನ್ನಾಗಿ ಮಾಡ್ಬೇಕು ಅನ್ನೋದು ಭಾಳ ಭಾಳ ದಿನದಿಂದನೂ ಕನಸಿದೆ. ಈ ಚಕ್ಕಡಿ ರಸ್ತೆ ಆಗಿರ್ಬೋದು, ಗ್ರಂಥಾಲಯ ಆಗಿರ್ಬೋದು, ನಮ್ಮ ಈಗ ಯಾವ ಪ್ರತಿಯೊಂದು ಸಮಾಜದ ಕಟ್ಟ ಕಡೆಯ ಮನುಷ್ಯನಿಗೂ ಸರ್ಕಾರದ ಮಟ್ಟದೊಳಗೆ ಏನೇನು ಸಿಗಬೇಕು ಸೌಲಭ್ಯಗಳನ್ನು ಎಲ್ಲವನ್ನು ಒದಗಿಸುವಂಥ ಕೆಲಸವನ್ನು ಮತ್ತು ನಾವು ಕನಸನ್ನು ನಾನು ಇಟ್ಕೊಂಡೀನಿ, ಅದನ್ನೆಲ್ಲ ಸಾಕಾರ ಮಾಡ್ತೇನೆ ಅನ್ನೋದು ಒಂದು ದೊಡ್ಡ ನನಗೆ ಭರವಸೆ ಇದೆ.
ಕೊನೆಯದಾಗಿ, ಈ ಕ್ಷೇತ್ರ ಜನ ನಿಮ್ಮನ್ನು ಯಾಕೆ ಒಪ್ಕೋಬೇಕು?
ನಿರಂತರವಾಗಿ ಸೇವಾ ಜನರ ಜೊತೆನೇ ಇರ್ತೇನೆ. ಕಷ್ಟನೇ ಇರಲಿ ಸುಖನೇ ಇರಲಿ, ಯಾರದೇ ಮನೆ ಇದರಲ್ಲಿ ಸರ್ವ ರಾತ್ರಿ 12 ತಾಸು ರಾತ್ರಿ ಹಾಕಿದ್ರು ನಾವು ಅವ್ರ ಮನೆಗೆ ಹೋಗಿ ನಿಲ್ತೀವಿ. ಹೀಗಾಗಿ ಜನರು ನಮ್ಮನ್ನು ಬಯಸ್ತಾರ, ಅವರೇ ನಮ್ಮನ್ನು ಬಯಸಿ ಕ್ಯಾಂಡಿಡೇಟ್ ಮಾಡಕತ್ತಾರ ಅಂತಂದ್ರೆ ನಾವು ಈ ಚುನಾವಣೆ ಒಳಗೆ ನಿಲ್ಲುವಂಥದ್ದು ಅನಿವಾರ್ಯತೆ ಬಂದು.
ಓಕೆ, ಕೋಳಿವಾಡ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ಆ ಒಂದು ಒಬ್ಬ ಯುವಕ ಹೊರಗಡೆ ಬರ್ತಾ ಇದ್ದಾನೆ. ಆ ಒಂದು ಯುವಕನಿಗಾಗಿ ಎಷ್ಟು ಜನ ಶ್ರಮಿಸ್ತಾ ಇದ್ದಾರೆ? ಅದರಲ್ಲಿ ಹಳ್ಳೂರ್ ಅನ್ನುವಂಥ ಒಂದು ವ್ಯಕ್ತಿ ಕೂಡ ಇದ್ದಾನೆ.
ಹೇಳ್ಕೊಂತ ಹೋದ್ರೆ ನಮ್ಮ ಪ್ರತಿಯೊಂದು ಊರೊಳಗೂ ನಮ್ಮ ಹೆಸರು ಹೇಳ್ಕೊಂತಾನೆ ಇರ್ತಾರೆ, ಒಬ್ಬರ ಹೆಸರಲ್ಲ, ಈ ಭಾಳ ಜನ ಇದ್ದಾರೆ. ನಮ್ಮ ಪ್ರತಿಯೊಂದು ಊರಾಗೂ ಯುವ ಪಡೆ ಐತಿ, ಹೇಳ್ಕೊಂತಾನೆ ಬರ್ತೈತಿ. ಆದ್ರೆ ಇಂತಿಂಥವ್ರು ಒಬ್ಬೊಬ್ಬರು ಒಂದೋ ಎರಡು ಹೆಸರು ತೆಗೆದುಕೊಳ್ಳೋಕೆ ಆಗೋದಿಲ್ಲ. ಯಾಕಂದ್ರೆ ಒಂದೊಂದು ನಾವು ಈಗ ಟೀಮ್ ವೈಸ್ ಮಾಡ್ಕೊಂತ ಬಂದೇವು. ನಾವು ಕಾರ್ಯಕರ್ತರಲ್ಲಿ ಹುಮ್ಮಸ್ಸು ಮಾಡ್ಕೊಂತ ಬರೋದು ಒಂದು ಒಳ್ಳೆಯ ಕಾರ್ಯಕ್ರಮ. ಈಗ ನಾವು ರಕ್ತದಾನ ಶಿಬಿರ ಪ್ರತಿ ಜಾತ್ರೆ ಒಳಗೆ ರಕ್ತದಾನ ಶಿಬಿರ ಇರ್ಬೋದು, ನಮ್ಮ ಮೊಹರಂ ಇರ್ಬೋದು, ಏನು ಒಂದು ಈಗ ರಾಮನವಮಿ ಇರ್ಬೋದು, ಗ್ರಾಮ ದೇವತೆ ಜಾತ್ರೆ ಇರ್ಬೋದು, ಪ್ರತಿಯೊಂದು ಒಳಗೂ ನಮ್ದು ಮತ್ತು ಒಳಗೆ ಕಾಂಗ್ರೆಸ್ ಪಕ್ಷದಂಥ ಕಾರ್ಯಕ್ರಮ ಇರ್ಬೋದು. ಎಲ್ಲ ಸಮಾಜಮುಖ ಕೆಲಸಗಳನ್ನು ಯುವಕರ ಮುಖಾಂತರ, ನಮ್ಮ ಕಾರ್ಯಕರ್ತರ ಮುಖಾಂತರ ನಾವು ಮಾಡ್ಕೊಂತ ಬಂದೆ. ಹಿಂಗಾಗಿ ಕಾರ್ಯಕರ್ತರ ನಮ್ಮನ್ನ ಮುಂದೆ ಕಳಿಸಿಬಿಟ್ಟಾರ.
ಓಕೆ, ನನ್ನ ಕೊನೆ ಪ್ರಶ್ನೆ.
ಹಾಂ ಸರ್.
ಕೋಳಿವಾಡ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ಪ್ರಬಲ ಟಿಕೆಟ್ ಕಾಂಗ್ರೆಸ್ ಪಕ್ಷದ ಆಕಾಂಕ್ಷೆ ಆಗಿರೋದ್ರಿಂದ ಜನ ಬಯಸಿದಿರ್ತಕ್ಕಂಥ ವಿಷಯದ ಮೇರೆಗೆ ಮೊದಲನೇದು. ಎರಡನೇದು, ನಿಮ್ಮ ಗುರಿ ಏನು? ನನ್ನ ಕೊನೆ ಪ್ರಶ್ನೆ. ಕೋಳಿವಾಡ ಜಿಲ್ಲಾ ಪಂಚಾಯತಿ ಕ್ಷೇತ್ರಕ್ಕೆ ಯುವಕರಿಗಾಗಿರ್ಲಿ, ಯುವತಿಯರಿಗಾಗಿರ್ಲಿ, ವೃದ್ಧರಿಗಾಗಿರ್ಲಿ, ಹಿರಿಯರಿಗಾಗಿರ್ಲಿ, ಮಹಿಳೆಯರಿಗಾಗಿರ್ಲಿ, ಸರ್ವ ಜನಾಂಗದ ಶಾಂತಿಯ ತೋಟದ ರಕ್ಷಣೆ ಬಗ್ಗೆ ನಿಮ್ಮ ಗುರಿ ಏನು? ಆ ಒಂದು ಡೆವಲಪ್ಮೆಂಟ್ ಕನಸು ಏನು?
ಜನಾಂಗದ ತೋಟ ಇದು. ಕೋಳಿವಾಡ ಜಿಲ್ಲಾ ಪಂಚಾಯತಿ ಕ್ಷೇತ್ರವನ್ನು ಇಡೀ ರಾಜ್ಯದೊಳಗೆ ಮಾದರಿ ಜಿಲ್ಲಾ ಪಂಚಾಯತಿ ಕ್ಷೇತ್ರವನ್ನಾಗಿ ಮಾಡುವುದೇ ನನ್ನ ಗುರಿ.
ಈಗ ಇದಕ್ಕೆ ಹಗಲಿ ಇರುಳಿ ಶ್ರಮಿಸಿ, ಹಗಲಿ ಕಾಲಿಗೆ ಚಕ್ರ ಕಟ್ಕೊಂಡು ಶ್ರಮಿಸಿ ಈ ಕ್ಷೇತ್ರವನ್ನು ಮಾದರಿ ಗ್ರಾಮವನ್ನು, ಮಾದರಿ ಕ್ಷೇತ್ರವನ್ನಾಗಿ ಮಾಡ್ಬೇಕನ್ನೋದು ಒಂದು ಇದು. ಹಿರಿಯರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ತಾಯಂದಿರಾಗಿರ್ಬೋದು, ಯುವಕರಾಗಿರ್ಬೋದು, ಶೋಷಿತ ವರ್ಗ ಆಗಿರ್ಬೋದು, ದಲಿತರಾಗಿರ್ಬೋದು, ಯಾವುದೇ ಒಂದು ಕೋಮಿಗೆ ಸಂಬಂಧ ಸಮಾಜದ ಕಟ್ಟ ಕಡೆ ಮನುಷ್ಯನಿಗೂ ಒಂದು ಒಳ್ಳೆಯ ನ್ಯಾಯವನ್ನು ಒದಗಿಸಿ ಈ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಅಭಿವೃದ್ಧಿ ಮತ್ತು ಏನು ಮಾಡಲ್ ಅನ್ನುವಂಥ ಕ್ಷೇತ್ರವನ್ನಾಗಿ ಮಾಡಿ ರೂಪಿಸಿ ನಾವು ಕರ್ನಾಟಕದೊಳಗೆ ಒಂದು ಹೆಸರುವಾಸಿಯಾಗುವಂಥ ಜಿಲ್ಲಾ ಪಂಚಾಯತ್ ಕ್ಷೇತ್ರ ನಾವು ಮಾಡುವಂಥ ಕನಸನ್ನು ನಾವು ಕಟ್ಕೊಂಡಿದ್ದೀವಿ.
ಕೊನೆಯದಾಗಿ ನಮ್ಮ News43india S India ಮುಖಾಂತರ ಕೋಳಿವಾಡ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಮತಬಾಂಧವರಿಗೆ ಈ ಚುನಾವಣೆ ದೂರದೃಷ್ಟಿಕೋನದಿಂದ ಗುರುನಾಥ್ ಹಳ್ಳೂರವರು ಪ್ರಬಲವಾಗಿರ್ತಕ್ಕಂಥ ಆಕಾಂಕ್ಷಿ, ಆದರೆ ಜನ ಮೆಚ್ಚಿದರೆ ನಾಯಕರು ಅವಕಾಶ ಮಾಡಿಕೊಟ್ರೆ, ಕೊನೆಯದಾಗಿ ಒಂದು ಮೆಸೇಜ್ ಕೊಡೋದಾದ್ರೆ, ಒಂದು ಸಂದೇಶ ಕೊಡೋದಾದ್ರೆ ಏನು ಕೊಡ್ಲಿಕ್ಕೆ ಇಷ್ಟಪಡ್ತಾರೆ ಈ ಚುನಾವಣೆ ದೂರದೃಷ್ಟಿ ಹೈಕಮಾಂಡಿಗಾಗಿರ್ಲಿ, ಕ್ಷೇತ್ರ ಜನತೆಗೆ?
ಕೋಳಿವಾಡ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಎಲ್ಲ ನನ್ನ ಜನತೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ವರಿಷ್ಠರು ನನಗೆ ಟಿಕೆಟ್ ಏನಾದರೂ ಫೈನಲ್ ಮಾಡಿದ್ದೇ ನಿಜವಾದ್ರೆ ತಮ್ಮಲ್ಲಿ ಭಾಳ ಕಳಕಳಿಯಿಂದ ಭಾಳ ವಿನಂತಿ ಮಾಡ್ಕೊತೀನಿ. ಪ್ರತಿ ವರ್ಷ ಪ್ರತಿದಿನ ನಾವು ನಿರಂತರವಾಗಿ ಸೇವೆ ಮಾಡ್ಕೊಂತ ಬಂದೀನಿ. ಹಗಲು ಇರುಳು ನಿಮ್ಮ ಪುಟಾಗೆ ಇರ್ತೀನಿ. ನಿಮ್ಮ ಹೆಗಲಿಗೆ ಹೆಗಲು ಕೊಟ್ಟು ನಿಮ್ಮ ಮನೆಯ ಮಗನಾಗಿ ನಿಮ್ಮ ಸೇವೆಯನ್ನು ಮಾಡ್ತೀನಿ. ಈ ಸಲ ನಮ್ಗೆ ಏನಾರ ಟಿಕೆಟ್ ಏನಾರ ಫೈನಲ್ ಮಾಡಿದ್ದ ಕರೆ ಆತಂದ್ರೆ, ಖಚಿತ ಮಾಡಿದ್ದ ಕರೆ ಆತಂದ್ರೆ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತೀನಿ.
ತುಂಬಾ ಧನ್ಯವಾದಗಳು. ಎಷ್ಟೊತ್ತಿವರೆಗೆ ಗುರುನಾಥ್ ಹಳ್ಳೂರವರೇ ನಿಮ್ಮ ವಿಚಾರ, ನಿಮ್ಮ ಕನಸು, ನಿಮ್ಮ ನನಸು ಮತ್ತು ಕ್ಷೇತ್ರ ಜನತೆ ಬಗ್ಗೆ ಕಟ್ಕೊಂಡಿರ್ತಕ್ಕಂಥ ಅಡ್ವಾನ್ಸ್ ಬ್ಲೂ ಪ್ರಿಂಟ್ಗಳನ್ನಾಗಿರಲಿ, ಕ್ಷೇತ್ರದ ಯುವ ಪಡೆಗಾಗಿರಲಿ, ಯುವತಿಯರಿಗಾಗಿರಲಿ, ಮಹಿಳೆಯರಿಗಾಗಿರಲಿ, ಸರ್ವ ಜನಾಂಗದ ಶಾಂತಿಯ ತೋಟದ ರಕ್ಷಣೆ ಚಿಂತನೆಗಳ ಬಗ್ಗೆ ಒಂದೇ ಗುರಿ ಇಟ್ಟುಕೊಂಡಿರ್ತಕ್ಕಂಥ ವಿಚಾರಗಳನ್ನಾಗಿರಲಿ ನ್ಯೂಸ್ ಕನೆಕ್ಟ್ ಇಂಡಿಯಾ ಮುಖಾಂತರ ಹಂಚಿಕೊಂಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಸರ್. ಆ ದೇವರು.